ನಮಸ್ತೆ. 2024ನೇ ವರ್ಷದ Naga Chaturthi ಮತ್ತು Garuda Panchami ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ಅಂದರೆ 2024ನೇ ವರ್ಷ ಆಗಸ್ಟ್ 8ರಂದು Naga Chaturthi ಮತ್ತು ಆಗಸ್ಟ್ 9ರಂದು Garuda Panchami ಬಂದಿದೆ. Naga Chaturthi ಮತ್ತು Garuda Panchami ದಿನ ಪೂಜೆಗೆ ವಿಶೇಷವಾದ ಸಮಯಗಳನ್ನು ಮೊದಲು ನೋಡೋಣ, ನಂತರ ಯಾವ ರೀತಿ ಸರಳವಾಗಿ ಆಚರಣೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ Naga Chaturthi ಆಗಸ್ಟ್ 8ರಂದು ರಾತ್ರಿ 11:47 ಚತುರ್ಥಿ ತಿಥಿ ಇರುತ್ತೆ. ಈ ದಿನ Naga Chaturthi ಪೂಜೆಗೆ ಸೂಕ್ತವಾದ ಸಮಯಗಳು ಅಂದರೆ Naga Chaturthi ದಿನ ಬೆಳಗ್ಗೆ 7:35ರಿಂದ 8:55ವರೆಗೆ ಅಥವಾ ಬೆಳಗ್ಗೆ 10:35ರಿಂದ 11:30ವರೆಗೆ ಅಥವಾ ಮಧ್ಯಾಹ್ನ ರಾಹುಕಾಲದ ಸಮಯ 1:30ರಿಂದ 3 ಗಂಟೆವರೆಗೆ. ಈ ಮೂರು ಸಮಯದಲ್ಲಿ ನಿಮಗೆ ಯಾವ ಸಮಯ ಅನುಕೂಲವಿರುತ್ತೋ ಆ ಸಮಯದಲ್ಲಿ ನಾಗಚತುರ್ಥಿಯ ಪೂಜೆಯನ್ನು ನೀವು ಆಚರಣೆ ಮಾಡ್ಬೋದು. Garuda Panchami ಅನ್ನೋದಾದರೆ ಆಗಸ್ಟ್ 9ನೇ ತಾರೀಕು ಪೂರ್ತಿ ದಿನ ಪಂಚಮಿ ತಿಥಿ ಇದೆ. ಪೂಜೆಗೆ ಸೂಕ್ತವಾದ ಸಮಯಗಳು ಅಂದರೆ ಬೆಳಗ್ಗೆ 9 ಗಂಟೆಯಿಂದ 10:20ವರೆಗೆ ಅಥವಾ ಮಧ್ಯಾಹ್ನ 12:05ರಿಂದ 1:05ವರೆಗೆ. ಈ ಎರಡು ಸಮಯದಲ್ಲಿ ನಿಮಗೆ ಯಾವ ಸಮಯ ಅನುಕೂಲವಿರುತ್ತೋ ಆ ಸಮಯದಲ್ಲಿ Garuda Panchami ಪೂಜೆಯನ್ನು ನೀವು ಆಚರಣೆ ಮಾಡ್ಬೋದು. Naga Chaturthi ದಿನ ನಾಗರ ಪೂಜೆ ಮಾಡೋದು ತುಂಬ ವಿಶೇಷ. Naga Chaturthi ದಿನ ಪೂಜೆ ಮಾಡೋದಕ್ಕಾಗಿಲ್ಲ ಅನ್ನೋರು Garuda Panchami ದಿನ ಪೂಜೆ ಮಾಡ್ಬೋದು. ಕುಟುಂಬದಲ್ಲಿ ಯಾವುದಾದರೂ ಒಂದು ತೊಂದರೆ ಬರ್ತಾನೆ ಇದೆ ಅನ್ನೋರು ಅಥವಾ ಕುಟುಂಬಕ್ಕೆ ನಾಗದೋಷ ಇದೆ ಅನ್ನೋರು, ಮದುವೆ ತಡೆ ಇದೆ ಅನ್ನೋರು, ಸಂತಾನ ಭಾಗ್ಯ ತಡ ಆಗ್ತಿದೆ ಅನ್ನೋರು ಹಾಗೂ ಅತಿ ಮುಖ್ಯವಾಗಿ ರಾಹು ಕೇತು ದೋಷ ಇದೆ ಅನ್ನೋರು ಖಂಡಿತ ಈ ದಿನ ನಾಗರ ಪೂಜೆ ಮಾಡೋದು ತುಂಬ ಒಳ್ಳೆಯದು. Naga Chaturthi ದಿನ ಹತ್ತಿರದಲ್ಲಿರುವ ನಾಗರ ಕಲ್ಲಿದ್ದರೆ ಅಲ್ಲಿಗೆ ಹೋಗಿ ನಾಗರ ಕಲ್ಲಿಗೆ ಸ್ವಲ್ಪ ಹಾಲನ್ನು ಹಾಕಿ ಅರಿಶಿನ ಪುಡಿಯನ್ನು ಹಾಕಿ, ಕೆಲವರಿಗೆ ಹಸಿ ದಾರ ಸುತ್ತೋ ಸಂಪ್ರದಾಯ ಇರುತ್ತೆ, ಇದ್ದರೆ ಹಸಿ ದಾರ ಸುತ್ತಿ, ಉಪವಾಸ ಇರೋರು ಉಪವಾಸ ಇರ್ಬೋದು. ಸರಳವಾಗಿ ಆದರೂ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುವಂತೆ ಪೂಜೆ ಮಾಡ್ಕೊಂಡು ಬನ್ನಿ. ಅಥವಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲ್ಲ ಅನ್ನೋರು ಅಥವಾ ಅನುಕೂಲ ಇಲ್ಲ ಅನ್ನೋರು ಮನೆಯಲ್ಲಿ ನಾಗರ ವಿಗ್ರಹ ಅಥವಾ ನಾಗಾಭರಣ ಇದ್ದರೆ ಮನೆಯಲ್ಲಿ ಹಾಲಿನ ಅಭಿಷೇಕ ಮಾಡಿ ಆ ಹಾಲನ್ನು ಖಂಡಿತ ಮಣ್ಣಿಗೆ ಹಾಕಬೇಕು. ನಾಗಾಭರಣನಿಗೆ ಅಭಿಷೇಕ ಮಾಡಿದಂತಹ ಹಾಲು ಖಂಡಿತ ಆ ದಿನ ಮಣ್ಣಿಗೆ ಅರ್ಪಿಸಬೇಕು. ಮಣ್ಣು ಇಲ್ಲ, ನಾವು ಅಪಾರ್ಟ್ಮೆಂಟ್ನಲ್ಲಿದ್ದೀವಿ ಅಂತ ಅನ್ನೋರು ಒಂದು ಗಿಡವನ್ನು ಪಾಟ್ನಲ್ಲಿ ಇಟ್ಟಿರ್ತೀರ, ಆ ಮಣ್ಣಿಗಾದರೂ ಆ ಹಾಲನ್ನು ಹಾಕ್ಬೋದು.
ಇನ್ನು ನೈವೇದ್ಯ ನೋಡೋದಾದರೆ ಬಿಸಿ ಹಾಲು ಅಥವಾ ಹಣ್ಣುಗಳು ಅಥವಾ ಏನಾದರೂ ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಇಡ್ಬೋದು. ಇದಕ್ಕೆ ತುಂಬ ನಿಯಮಗಳು ಅಂತ ಏನೂ ಇಲ್ಲ, ಸರಳವಾಗಿನಾದರೂ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪೂಜೆಯನ್ನು ಮಾಡ್ಬೋದು. ಈಗ ಮಾರನೇ ದಿನ ಅಂದರೆ ಆಗಸ್ಟ್ 9ನೇ ತಾರೀಕು Garuda Panchami ಇದೆ. Garuda Panchami ಬಗ್ಗೆ ಹೇಳೋದಾದರೆ Garuda Panchami ದಿನ ನಾಗರ ಕಲ್ಲಿನ ಪೂಜೆಯೂ ಮಾಡ್ಬೋದು. ಜೊತೆಗೆ ಗೌರಿ ಪೂಜೆ ಹಾಗೂ ಗರುಡರ ಪೂಜೆ ತುಂಬ ವಿಶೇಷ. ಗೌರಿ ಪೂಜೆ ಅಂತ ಅಂದರೆ ಮನೆಯಲ್ಲಿ ಪಾರ್ವತಿ ದೇವಿಯ ಫೋಟೋ ಇದ್ದರೆ ಸಾಕು. ಪಾರ್ವತಿ ದೇವಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ. ಇನ್ನು ಗರುಡ ದೇವನ ಫೋಟೋ ಅಥವಾ ವಿಗ್ರಹ ಇರಬೇಕು ಅಂತ ಕಡ್ಡಾಯ ಇಲ್ಲ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಫೋಟೋ ಇದ್ದರೆ ಅದರಲ್ಲಿ ಗರುಡ ದೇವನ ಫೋಟೋ ಇದ್ದೇ ಇರುತ್ತೆ. ಆ ಗರುಡ ದೇವನಿಗೆ ಅತಿ ಮುಖ್ಯವಾಗಿ ತುಳಸಿಯನ್ನು ಅರ್ಪಿಸಿದರೆ ತುಂಬ ವಿಶೇಷ. ಈ ದಿನ ನೈವೇದ್ಯವಾಗಿ ಕಡುಬನ್ನು ಇಡೋದು ತುಂಬ ಒಳ್ಳೆಯದು. Garuda Panchami ದಿನ ಗೌರಿ ಪೂಜೆ ಮತ್ತು ಗರುಡ ದೇವನ ಪೂಜೆಗೆ ಮುಂಚೆ ಒಂದು ಕೆಂಪು ದಾರವನ್ನು ತಗೊಂಡು ದೇವರ ಬಲಭಾಗದಲ್ಲಿ, ನಮ್ಮ ಬಲಭಾಗಕ್ಕೆ ಅಲ್ಲ, ಸ್ವಾಮಿಯ ಬಲಭಾಗದಲ್ಲಿ ಬರೋ ಥರ ಆ ಕೆಂಪು ದಾರವನ್ನು ಇಟ್ಟು ಪೂಜೆಯನ್ನೆಲ್ಲ ಮುಗಿಸಿ ಕೊನೆಯಲ್ಲಿ ಆ ದಾರವನ್ನು ಮನೆಯಲ್ಲಿರೋ ಯಾರು ಬೇಕಾದರೂ ಕಟ್ಕೊಳ್ಬೋದು. ಅಥವಾ ಮನೆಯಲ್ಲಿರೋ ಎಲ್ರಿಗೂ ಬೇಕು ಅಂತಂದರೆ ಎಷ್ಟು ದಾರ ಬೇಕೋ ಅಷ್ಟು ದಾರವನ್ನು ಪೂಜೆಗಿಟ್ಟು ನಂತರ ಮನೆಯಲ್ಲಿರೋ ಸದಸ್ಯರು ಆ ಕೆಂಪು ದಾರವನ್ನು ರಕ್ಷೆಯಾಗಿ ಕೈಗೆ ಕಟ್ಕೊಳ್ಬೋದು. ಇಷ್ಟು ವಿಷಯಗಳು ತುಂಬ ಮುಖ್ಯವಾದಂತಹ ವಿಷಯಗಳು. ಈ ವಿಷಯಗಳನ್ನು ನೆನಪಲ್ಲಿಟ್ಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸರಳವಾಗಿನೋ ಅಥವಾ ವಿಶೇಷವಾಗಿನೋ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ Naga Chaturthi ಮತ್ತು Garuda Panchami ಆಚರಣೆಯನ್ನು ಮಾಡ್ಬೋದು. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.